Hallelujah, praise Lord. ಎಲ್ಲ aasare TVಯ ವೀಕ್ಷಕರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ಶುಭವನ್ನು ಕೋರುತ್ತಾ ಸತ್ಯವೇದ ಶಾಲೆಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತಾ ಇದ್ದೇನೆ. ಈ ದಿನದಲ್ಲಿ ಮತ್ತೆ ನಿಮ್ಮನ್ನು ಈ aasare TVಯ ಮುಖಾಂತರವಾಗಿ ಭೇಟಿಯಾಗುವುದರಲ್ಲಿ ನನಗೆ ತುಂಬ ಸಂತೋಷಕರವಾಗಿದೆ. ನಾನು ನಂಬುತ್ತೇನೆ ನೀವು ಸಂತೋಷವಾಗಿದ್ದೀರಾ. ಕಳೆದ ಸಂಚಿಕೆಗಳಲ್ಲಿ ನಿಮ್ಮೊಟ್ಟಿಗೆ ಹಂಚಿಕೊಟ್ಟ ದೇವರ ವಾಕ್ಯವು ನಿಮಗೆ ಪ್ರಯೋಜನಕರವಾಗಿದೆ ಎಂದು ನಾನು ದೇವರಲ್ಲಿ ನಂಬುತ್ತಾ ಇದ್ದೇನೆ. ಈ ದಿನಗಳಲ್ಲಿ ದೇವರ ವಾಕ್ಯದೊಂದಿಗೆ ನಾವು ಮಾತನಾಡುವ ಪ್ರತಿಯೊಂದು ಕಾರ್ಯಗಳಲ್ಲಿ ದೇವರ ಆತ್ಮನು ನಿಮ್ಮೊಂದಿಗೆ ಇದ್ದು ನಿಮ್ಮನ್ನು ನಡೆಸುವನಾಗಿದ್ದಾನೆ. ಇವತ್ತಿನ ಸಹ ಒಂದು ಒಳ್ಳೆಯ ಸಂದೇಶವನ್ನು ನಿಮಗಾಗಿ ದೇವರ ಪಾದದಿಂದ ತಂದಿದ್ದೇನೆ. ದೇವರ ಸಮ್ಮುಖದಲ್ಲಿ ಇರುವಾಗ ದೇವರು ಹೇಳಿದ ಕಾರ್ಯವನ್ನು ನಿಮಗೆ ಹಂಚಿಕೊಳ್ಳುವುದರಲ್ಲಿ ನಾನು ಬಹಳವೂ ಸಂತೋಷವುಳ್ಳವನಾಗಿದ್ದೇನೆ. ಅದೇನೆಂದರೆ, ದೇವರ ವಾಕ್ಯದಲ್ಲಿ ಯೆಶಾಯನು ಬರೆದ ಪ್ರವಾದನೆಯ ಪುಸ್ತಕ 43ನೇ ಅಧ್ಯಾಯ 19 ವಚನದಲ್ಲಿ ಒಂದು ವಾಕ್ಯ, ಸುಂದರವಾದ ಒಂದು ಉತ್ತೇಜನ ಪಡಿಸುವಂಥ ವಾಕ್ಯವನ್ನು ದೇವರು ನಮಗೂ ನಿಮಗೂ ಕೊಟ್ಟಿದ್ದಾನೆ. ಈ ವಾಕ್ಯವನ್ನು ಹಂಚುವಾಗ ಈ ವಾಕ್ಯವು ನನಗೂ ದೇವರು ಮಾತನಾಡುವನಾಗಿದ್ದಾನೆ. ದೇವರ ವಾಕ್ಯ ಹೇಳುತ್ತದೆ, ದೇವರ ವಾಕ್ಯವು ಇಬ್ಬಾಯದ ಕತ್ತಿಯಾಗಿ ಅದು ಹೇಳುವವರೆಗೂ ಕೇಳುವವರೆಗೂ ಆ ಮಾತುಗಳು ಬರುವುದಾಗಿರುತ್ತದೆ. ನಾನು ನಂಬುತ್ತೇನೆ, ಈ ವಾಗ್ದಾನದ ವಾಕ್ಯ ನನಗೂ ನಿನಗೂ ಯೇಸು ಸ್ವಾಮಿ ಕೊಟ್ಟಿದ್ದಾರೆ. ಅದೇನಂತ ನಾವು ಸ್ವಲ್ಪ ಧ್ಯಾನ ಮಾಡಿ ನಾವು ನೋಡೋಣ. ಯೆಶಾಯ ಬರೆದ ಪ್ರವಾದನ ಪುಸ್ತಕ 43ನೇ ಅಧ್ಯಾಯ 19 ವಾಕ್ಯ ನಾನು ನಿಮಗಾಗಿ ಓದುತ್ತೇನೆ. ನೀವು ಲಕ್ಷ್ಯವಿಟ್ಟು ಆ ಮಾತುಗಳನ್ನು ದಯವಿಟ್ಟು ಕೇಳಿ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೋರುತ್ತಲಿದೆ, ಎಂಬುದು. ಹಲ್ಲೆಲೂಯಾ. ಇಲ್ಲಿ ದೇವರ ವಾಕ್ಯವು ಹೇಳುತ್ತದೆ, ಇಗೋ ನಾ ಹೊಸ ಕಾರ್ಯವನ್ನು ಮಾಡುತ್ತೇನೆ. 18ನೇ ವಾಕ್ಯದಲ್ಲಿ ಓದುವಾಗ, ಹಳೇ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯವನ್ನು ಮರೆತು ಬಿಡಿರಿ. ಪ್ರಿಯ ವೀಕ್ಷಕರೇ, ಇವತ್ತು ದೇವರು ನಿಮ್ಮೊಂದಿಗೆ ಮಾತನಾಡುತ್ತಾ ಇದ್ದಾನೆ. ಪ್ರೀತಿಯುಳ್ಳ ತಂದೆ ದೇವರು ನಿಮ್ಮನ್ನು ನೋಡಿ ಹೇಳುವ ಮಾತೇನೆಂದರೆ, ಇದೋ ನಾನು ಹೊಸ ಕಾರ್ಯವನ್ನು ನಿನ್ನ ಜೀವಿತದಲ್ಲಿ ಮಾಡುವುದಕ್ಕೆ ನಾನು ಬಯಸುತ್ತಾ ಇದ್ದೇನೆ. ಹೊಸ ಕಾರ್ಯಗಳು ನಿನ್ನ ಜೀವನದಲ್ಲಿ ಹೊಸವಾದಂಥ ಅನುಭವಗಳನ್ನು ಕೊಡುತ್ತೇನೆ ಎಂದು ದೇವರು ಹೇಳ್ತಾ ಇದ್ದಾನೆ. ಅದಕ್ಕೆ ದೇವರು ಮೊದಲು ಕೊಡುವ ಆಲೋಚನೆ ಏನಂದರೆ, ಹಳೆಯ ಕಾರ್ಯಗಳನ್ನು ಮರೆತು ಬಿಡು. ಈ ಕಾರ್ಯಕ್ರಮ ನೋಡುವ ಸಮಯದವರೆಗೂ ನೀನು ಏನನ್ನು ಯೋಚನೆ ಮಾಡುತ್ತಾ ಇದೆಯೋ, ಯಾವ ಕಹಿ ಅನುಭವದೊಂದಿಗೆ ನೀನು ಇದೆಯೋ, ಯಾವ ಕಣ್ಣೀರಿನಿಂದ ನೀನು ಇದೆಯೋ, ಯಾವ ಹಳೆಯ ಬೇರೆ ಜನರು ನಿನಗೆ ಮಾಡಿದ ಕೇಡನ್ನು ನೆನೆಸಿಕೊಂಡು ಕೂತಿದ್ದೀಯೋ ಅದನ್ನೆಲ್ಲ ಮರೆತು ಬಿಡು. ಹಳೆಯ ಕಾರ್ಯಗಳನ್ನೆಲ್ಲ ಮರೆತು ಬಿಡು. ಕಾರಣ, ಒಂದು ಹೊಸದಾದ ಕಾರ್ಯವು ನಮ್ಮಲ್ಲಿ ಬರಬೇಕಾದ್ರೆ ಹಳೆಯದನ್ನು ನಾವು ತೆಗೆದು ಬಿಡಬೇಕು. ಇವಾಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ ಹಳೆಯ ಒಂದು ಹಾಲನ್ನು ತಂದಿದ್ದೀವಿ ಅನ್ನೋದಾದರೆ ಅದು ಕೆಲವು ದಿನಗಳು ಆಗೋಯಿತು. ಕೆಲವು ದಿನಗಳು ಆ ಹಾಲು ಏನಾಗುತ್ತೆ ಅಂದರೆ ಒಡೆದು ಹೋಗಿ ಅದು ಹುಳಿಯಾಗಿ ಮಾರ್ಪಡುತ್ತದೆ. ಅದು ಹುಳಿಯಾಗಿ ಮಾರ್ಪಟ್ಟು ಅದು ಮೊಸರು ರೀತಿಯಲ್ಲಿ ಮಾರ್ಪಡುವುದಾಗಿರುತ್ತದೆ. ಅದನ್ನು ಹಾಗೆ ಇಟ್ಟುಕೊಂಡು ನೀನು ಮತ್ತೆ ಹೊಸ ಹಾಲಿನ ಪ್ಯಾಕೆಟ್ ತಂದು ಆ ಹುಳಿಯಾದ ಹಾಲಿಗೆ ಸೇರಿಸೋದಿಲ್ಲ, ಯಾರೂ ಅದು ಸೇರಿಸೋದಿಲ್ಲ. ಕಾರಣ ಏನಂದರೆ ನಮಗೆ ಜ್ಞಾನವಿದೆ, ಹಳೆಯ ಕಾರ್ಯದಲ್ಲಿ ಹೊಸ ಕಾರ್ಯವನ್ನು ತುಂಬಿದರೆ ಹಳೆಯದರ ಜೊತೆಗೆ ಹೊಸದು ಕೆಟ್ಟೋಗುತ್ತದೆ ಎಂಬುದು ನಮಗೆ ಎಲ್ಲರಿಗೂ ತಿಳಿದಿದೆ. ಅದೇ ಪ್ರಕಾರವೇ ದೇವರ ಕಾರ್ಯವನ್ನು ಮಾಡಬೇಕಾದರೆ ಹಳೆಯ ಕಾರ್ಯಗಳನ್ನು ನಾವು ತೆಗೆದುಹಾಕಬೇಕು, ಹಳೆಯ ಯೋಚನೆಗಳನ್ನು ನಾವು ತೆಗೆದುಹಾಕಬೇಕು, ಹಳೆಯದಂತಿರುವಂಥ ನಮ್ಮ ಸ್ವಭಾವವನ್ನು ನಾವು ತೆಗೆದುಹಾಕಬೇಕು. ಆಗಲೇ ಹೊಸ ಕಾರ್ಯವನ್ನು ದೇವರು ಮಾಡೋಕ್ಕಾಗುತ್ತದೆ. ನಾವು ಹಳೆಯ ಜೀವಿತದಲ್ಲಿ ಇದ್ದು ಹೊಸ ಜೀವಿತವನ್ನು ಎದುರು ನೋಡೋದು ಅದು ಅಸಾಧ್ಯವಾದ ಒಂದು ಕಾರ್ಯ. ಕ್ರಿಸ್ತನಲ್ಲಿ ನಾವು ಇರಬೇಕಾದರೆ ನಮ್ಮ ಹಳೆಯ ಜೀವಿತವನ್ನು ನಾವು ತೆಗೆದು ಬಿಡೋರಾಗಿರಬೇಕು. ದೇವರ ವಾಕ್ಯ ಹೇಳುತ್ತದೆ, ಇದೋ ನಾನು ಹೊಸ ಕಾರ್ಯವನ್ನು ನಾನು ಮಾಡುತ್ತೇನೆ. ಅದು ಯಾವ ರೀತಿಯಾದ ಹೊಸ ಕಾರ್ಯವಂದರೆ, ಮೊದಲನೆಯದು ನಮ್ಮ ಜೀವನದಲ್ಲಿ ಆತನನ್ನು ಅನುಭವಿಸುವಂಥ ಒಂದು ಹೊಸ ಕಾರ್ಯವನ್ನು ದೇವರು ಮಾಡಿದ್ದಾನೆ. ಅದು ನೋಡುವಾಗ ಅದಕ್ಕೆ ಮುಂಚಿತವಾಗಿ ನಮ್ಮ ಹಳೆಯ ಸ್ವಭಾವದ ಕಾರ್ಯಗಳನ್ನು ನಾವು ತೆಗೆದು ಹಾಕಬೇಕು. ಹಳೆಯ ಕಾರ್ಯಗಳನ್ನು ಇನ್ನು ಯೋಚನೆ ಮಾಡಬಾರದು. ದೇವರು ಯಾಕೆ ಈ ವಾಕ್ಯವನ್ನು ನಮಗೆ ಹೇಳುತ್ತಾ ಇದ್ದಾನೆ, ಯಾಕೆ ನಮಗೆ ತಿಳಿಸುತ್ತಾ ಇದ್ದಾನೆ ಅಂದರೆ, 2ನೇ ಕೊರಿಂಥ 5ನೇ ಅಧ್ಯಾಯ 17ನೇ ವಚನದಲ್ಲಿ ಈ ರೀತಿ ಹೇಳಲ್ಪಟ್ಟಿದೆ, ಕ್ರೈಸ್ತನಲ್ಲಿ ಇರುವವರು ಅವರು ನೂತನ ಸೃಷ್ಟಿಯಾಗಿರುತ್ತಾರೆ. ಇಲ್ಲಿ ನೋಡುವಾಗ ಆಂಗ್ಲ ಭಾಷೆಯಲ್ಲಿ ಆ ವಾಕ್ಯವನ್ನು ನಾವು ನೋಡುವ, if anyone is in Christ is a new creation. If anyone is in Christ, ಕ್ರಿಸ್ತನಲ್ಲಿ ಇರುವುದಾದರೆ ಮಾತ್ರ ಹೊಸದನ್ನು ನಾವು ನೋಡಬಹುದು. ಆದರೆ ಈವಾಗ ನಾವು ಯೇಸುವಿನಿಂದ ಹೊರಗಿದ್ದು ನಾವು ಹೊಸದನ್ನು ನಾವು ಎದುರು ನೋಡೋಕ್ಕಾಗೋದಿಲ್ಲ. ಕ್ರಿಸ್ತನಲ್ಲಿ ನಾವು ಇರುವುದಾದರೆ ಮಾತ್ರ ನಾವು ಹೊಸದನ್ನು ನಾವು ನೋಡಲಿಕ್ಕೆ ನಮ್ಗೆ ಸಾಧ್ಯವಾಗ್ತದೆ. ದೇವರ ಸನ್ನಿಧಾನಕ್ಕೆ ನಾವು ಬರುವಾಗ ಹಳೆಯ ಕಾರ್ಯಗಳನ್ನು ನಾವು ತೆಗೆದು ಬಿಟ್ಟವರಾಗಿ ಬರಬೇಕು. ದೇವರ ವಾಕ್ಯ ಹೇಳುತ್ತದೆ ಎಫೆಸ ಪುಸ್ತಕದಲ್ಲಿ ಇನ್ನು ನೀವು ಇಹಲೋಕದ ಸಂಬಂಧಕ್ಕೆ ತಕ್ಕ ಹಾಗೆ ನೀವು ಜೀವಿಸದೆ ನಿಮ್ಮ ಹಳೆಯ ಸ್ವಭಾವಗಳನ್ನು ನೀವು ತೆಗೆದು ಬಿಡಿರಿ ಅಂತ ಎಫೆಸ ಪುಸ್ತಕದಲ್ಲಿ ನಾವು ನೋಡಬಹುದು. ಆದರೆ ದೇವರು ಸತ್ಯವೇದದ ವಾಕ್ಯ ಹೇಳುತ್ತಾ ಇದೆ, ನಿಮ್ಮ ಹಳೆಯ ಕಾರ್ಯಗಳನ್ನು ತೆಗೆದು ಬಿಡಿ, ಹಳೆಯ ಕಾರ್ಯಗಳನ್ನು ನೀವು ಮರೆತು ಬಿಡಿ, ಏನು ನಡೆಯಿತು ಹೇಗೆ ಇತ್ತು ಅದನ್ನು ಮರೆತು ಬಿಡಿ. ದೇವರು ಒಂದು ಹೊಸದಾದ ಕಾರ್ಯವನ್ನು ಮಾಡುವನಾಗಿದ್ದಾನೆ. ಇಲ್ಲಿ ನೋಡುವಾಗ ಆತನು ಯಾವ ರೀತಿ ಕಾರ್ಯವನ್ನು ಮಾಡುತ್ತಾನೆಂದರೆ, ಈಗ 19ನೇ ವಾಕ್ಯದಲ್ಲಿ 43:19 ಈಗಲೇ ತಲೆದೋರಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ಆಮೇನ್. ಇಲ್ಲಿ ನೋಡುವಾಗ ದೇವರು ಹೇಳ್ತಾರೆ, ನಾನು ಹೊಸ ಕಾರ್ಯವನ್ನು, ಒಂದು ಆಶ್ಚರ್ಯವಾದ ಕಾರ್ಯವನ್ನು ನಾನು ಮಾಡುವೆನು. ಅದು ಏನಂದರೆ, ಅದು ಈವಾಗಲೇ ನಾನು ಅದನ್ನು ಮಾಡುತ್ತಾ ಇದ್ದೆ. ಅದು ಯಾವ ಕಾರ್ಯ? ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ಇಲ್ಲಿ ನೋಡುವಾಗ ಮಾರ್ಗ ಇಲ್ಲದಿರುವಂಥ ಸ್ಥಳಗಳಲ್ಲಿ ಮಾರ್ಗವನ್ನು, ಅರಣ್ಯ ಅನ್ನುವಾಗ ಆಪತ್ತಿನ ಸ್ಥಳವಾಗಿದೆ. ಅರಣ್ಯ ಎನ್ನುವಾಗ ಅದು ಜೀವ ಬೆದರಿಕೆ ಇರುವಂಥ ಕಾರ್ಯಗಳಾಗಿದೆ. ಅಡವಿಯಲ್ಲಿ ಯಾರು ಅರಣ್ಯಗಳಲ್ಲಿ ಯಾರು ತಿರುಗಾಡುವುದಕ್ಕೋ ಕ್ರೂರ ಮೃಗಗಳಿಂದ ತುಂಬಿಸಲ್ಪಟ್ಟಂಥ ಸ್ಥಳಗಳಾಗಿರುತ್ತದೆ. ಇಲ್ಲಿ ನೋಡುವಾಗ I will make ways in the desert ಅಂತ ನಾವು ಆಂಗ್ಲದಲ್ಲಿ ನೋಡ್ಬೋದು.
ಬರಿದಾದ ಜೀವಿತದಲ್ಲಿ ನಾನು ಮಾರ್ಗವನ್ನು ಮಾಡುತ್ತೇನೆ. ಬರಿದಾಗಿರುವಂಥ ಅರಣ್ಯವು ಯಾವುದಕ್ಕೂ ಪ್ರಯೋಜನವಾಗದೇ ಇರುವಂಥದ್ದು, ಪ್ರಯೋಜನ ಆಗುವುದೇ ಇಲ್ಲ. ಅರಣ್ಯದಲ್ಲಿ ಯಾರು ಹೋಗಿ ವಾಸಿಸುವುದಿಲ್ಲ. ಆದರೆ ದೇವರ ಅಂಥ ಜಾಗದಲ್ಲಿ, ಅಂಥ ಸ್ಥಿತಿಗಳಲ್ಲಿ ಅರಣ್ಯವು ಇವತ್ತು ನಮ್ಮ ಜೀವನದಲ್ಲಿ ಅನೇಕ ಅರಣ್ಯಗಳು ಇರಬಹುದು. ಅರಣ್ಯದ ರೂಪದಲ್ಲಿ ಅನೇಕ ಕಾರ್ಯಗಳು ನಮ್ಮ ಕುಟುಂಬದಲ್ಲಿ ಇರಬಹುದು. ಅದರಲ್ಲಿ ದೇವರು ಹೇಳ್ತಿದ್ದಾರೆ, ನಾನು ನಿನಗಾಗಿ ಮಾರ್ಗವನ್ನು ಸರಿಪಡಿಸ್ತೇನೆ, ನಿನಗೆ ಮಾರ್ಗವನ್ನು ಉಂಟು ಮಾಡುತ್ತೇನೆ. ಇಲ್ಲಿ ದೇವರು ನೋಡುವಾಗ ನಿನಗೆ ಮಾರ್ಗವನ್ನು ಉಂಟು ಮಾಡುತ್ತೇನೆ ಅಂತ ಹೇಳುತ್ತಾ ಇದ್ದಾನೆ. ಯಾರು ಹೋಗದೇ ಇರುವಂಥ ಸ್ಥಳಗಳಲ್ಲಿ, ಯಾರು ಚಲಿಸದೇ ಆಗದಂಥ ಕಾರ್ಯಗಳಲ್ಲಿ ನಾನು ನಿನಗಾಗಿ ಮಾರ್ಗವನ್ನು ಉಂಟು ಮಾಡಿದೆ. ಇನ್ನೊಂದು ಎರಡನೇದಾಗಿ ನೋಡುವಾಗ, ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ಇಲ್ಲಿ ನೋಡುವಾಗ ಅಡವಿಗಳಲ್ಲಿ ಅಂದರೆ ನಿರ್ಜಲ ಪ್ರದೇಶಗಳಲ್ಲಿ ನಾನು ಜಲವನ್ನು ಉಂಟು ಮಾಡೋಣ. ಅಡವಿಗಳಲ್ಲಿ ನಾನು ನಿನಗೆ ನದಿಗಳನ್ನು ಉಂಟು ಮಾಡುವೆನು. I will make streams in the wilderness. Wilderness ಎನ್ನುವಾಗ ಅಡವಿಯನ್ನು ನೋಡುವಾಗ ಅಲ್ಲಿ ಬತ್ತಿದ ಭೂಮಿಯಾಗಿರುತ್ತದೆ, ಅಲ್ಲಿ ಯಾವ ಒಂದು ಜೀವರಾಶಿಗಳು ಇರುವುದಿಲ್ಲ. ಅಂಥ ಸ್ಥಳಗಳಲ್ಲಿ ದೇವರು ಹೇಳ್ತಾರೆ ನದಿಗಳನ್ನು ಉಂಟು ಮಾಡುತ್ತೇನೆ. ಇಲ್ಲಿ ನೋಡುವಾಗ ದೇವರ ವಾಕ್ಯದಲ್ಲಿ ನಾನು ನಿನಗೆ ಮಾಡುವಂಥ ಕಾರ್ಯಗಳು ಆಶ್ಚರ್ಯವಾದ ಕಾರ್ಯಗಳಿರುತ್ತದೆ. ಇಲ್ಲಿ ನೋಡುವಾಗ ದೇವರ ಒಂದು ಮಾಡುವಂಥ ಕಾರ್ಯಗಳಲ್ಲಿ, ಕ್ರಿಯೆಗಳಲ್ಲಿ ಆತನಿಗೆ ಮಿಗಿಲಾದ ಕಾರ್ಯಗಳು ಯಾರು ಮಾಡೋಕ್ಕೆ ಸಾಧ್ಯವಿಲ್ಲ. ನಿನ್ನ ಜೀವಿತ ಒಂದು ವೇಳೆ ಯಾವುದಕ್ಕೂ ಪ್ರಯೋಜನವಾಗದಂತೆ ಇರಬಹುದು, ಆದರೆ ದೇವರು ಹೇಳ್ತಾರೆ ನಾನು ಹೊಸ ಕಾರ್ಯವನ್ನು ನಿನಗೆ ಮಾಡಿದೆ. ದೇವರ ವಾಕ್ಯ ಹೇಳುತ್ತದೆ, ಇದೋ ನಿನ್ನಲ್ಲಿ ನಾನು ಹೊಸ ಹೃದಯವನ್ನು ನಾನು ನಿರ್ಮಿಸುತ್ತೇನೆ. ಆ ಹೃದಯದಲ್ಲಿ ನನ್ನನ್ನು ಪ್ರೀತಿ ಮಾಡುವಂತೆ ನಿನಗೆ ಹೊಸ ಕಾರ್ಯವನ್ನು ನಾನು ಮಾಡುತ್ತೇನೆ. ನಿನ್ನಲ್ಲಿ ಹೊಸತನವನ್ನು ನಾನು ಉಂಟು ಮಾಡ್ತೇನೆ. ಕಾರಣ, ಹಳೆಯದನ್ನು ತೆಗೆದುಹಾಕುವಾಗ ಹೊಸ ಕಾರ್ಯಗಳು ನಮ್ಮಲ್ಲಿ ಬರುವಂಥವಾಗಿದೆ. ನಾವು ಹಳೆಯ ಕಾರ್ಯಗಳ ಇನ್ನು ಮೇಲೆ ನಡೆಯದಂತೆ ಇರಬೇಕಾಗಿದೆ. ದೇವರು ವಾಕ್ಯದ ನೋಡುವಾಗ ಆತನ ಹೊಸದನ್ನು ಮಾಡುವನಾಗಿದ್ದಾನೆ. ಇವತ್ತು ನಮ್ಮ ಜೀವನದಲ್ಲಿ ಆತನ ಹೊಸತನವನ್ನು ತರುವನಾಗಿದ್ದಾನೆ. ಈ ಹೊಸತನವು ದೇವರ ಮಹಿಮೆ ಪಡಿಸುವ ಕಾರ್ಯಗಳಾಗಿರುತ್ತದೆ. ನಮ್ಮ ಲೈಫ್ನಲ್ಲಿ ಅದು ಎಲ್ಲ ನಮ್ಮ ಜೀವನ ಬದಲಾಯಿಸುವಂಥ ಕಾರ್ಯವಾಗಿ ಮಾರ್ಪಡುವುದಾಗಿದೆ. ಇಲ್ಲಿ ನೋಡುವಾಗ ಕೆಲವೊಂದು ಉದಾಹರಣೆಯೊಂದಿಗೆ ನಾನು ಮಾತನಾಡೋಕ್ಕೆ ಇಷ್ಟಪಡ ಸತ್ಯವೇದದಲ್ಲಿ ಅನೇಕ ಜನರ ಜೀವಿತವನ್ನು ಹೊಸದಾಗಿ ಮಾಡಿದ್ದನ್ನು ನಾವು ನೋಡಬಹುದು. ಇಲ್ಲಿ ನೋಡುವಾಗ ಲೂಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 27ರಿಂದ 39 ವಚನಗಳನ್ನು ನೋಡುವಾಗ, ಅಲ್ಲಿ ಒಬ್ಬ ಮನುಷ್ಯನ ಜೀವಿತನ ನೋಡಬಹುದು. ಅವನು ಏನಂದರೆ ಲೆಗಿಯೋನ್ ಎಂಬ ಒಬ್ಬ ಮನುಷ್ಯನು, ದೆವ್ವದಿಂದ ಹಿಡಿಯಲ್ಪಟ್ಟ ಒಬ್ಬ ಮನುಷ್ಯನು. ಅವನ ಜೀವಿತದಲ್ಲಿ ನೋಡುವಾಗ ಮನೆಯಲ್ಲಿ ವಾಸ ಮಾಡದೆ ಅಡವಿಯಲ್ಲಿ ಇರುವಂಥ ಒಬ್ಬ ಮನುಷ್ಯನಾಗಿದ್ದಾನೆ. ಅವನ ಜೀವಿತದಲ್ಲಿ ಯಾರು ಹತ್ತಿರಕ್ಕೆ, ಯಾರು ಅವನನ್ನು ಸೇರಿಸಿಕೊಳ್ಳುವುದಕ್ಕೆ ಆಗದಂಥ ಜೀವಿತವನ್ನು ಅವನು ಮಾಡ್ತಾ ಇದ್ದನು. ದೆವ್ವಗಳಿಂದ ಹಿಡಿಯಲ್ಪಟ್ಟ ಒಬ್ಬ ಮನುಷ್ಯನಾಗಿದ್ದಾನೆ. ಅವನ ಬಟ್ಟೆ ಇಲ್ಲದವನಾಗಿ ಅವನು ಯಾವುದೇ ಮನೆಗಳಲ್ಲಿ ವಾಸ ಮಾಡದ ಹಾಗೆ ಅವನು ಜೀವಿಸೋದನ್ನು ನೋಡು. ಆದರೆ ಅವನ ಜೀವನದಲ್ಲಿ ಯೇಸು ಬಂದಾಗ ಅವನ ಜೀವಿತವು ಬದಲಾಯಿತು. ಇಲ್ಲಿ ನೋಡುವಾಗ 27ನೇ ವಾಕ್ಯದಲ್ಲಿ ಓದುವಾಗ, ಲೂಕನ ಬರೆದ ಸುವಾರ್ತೆ 8:27 ಆತನ ದಡಕ್ಕೆ ಇಳಿಯುತ್ತಲೇ ಆ ಊರಿನವನಾದ ಒಬ್ಬ ಮನುಷ್ಯನು ಆತನೆದುರಿಗೆ ಬಂದನು. ಅವನಿಗೆ ದೆವ್ವಗಳ ಹಿಂಡು ಹಿಡಿದಿತ್ತು. ಬಹುಕಾಲದಿಂದ ಬಟ್ಟೆಯನ್ನೇ ಹಾಕಿಕೊಳ್ಳದೆ ಯಾವ ಮನೆಯಲ್ಲಿಯೂ ಇರದೆ ಸಮಾಧಿಯ ಗವಿಗಳಲ್ಲಿ ಇರುತ್ತಿದ್ದನು. ಅವನು ಯೇಸುವನ್ನು ಕಂಡು ಆರ್ಭಟಿಸಿ ಮುಂದೆ ಬಿದ್ದು ಮಹಾಶಬ್ದದಿಂದ ಅವನು ಆರ್ಭಟಿಸಿ ದೇವರನ್ನು ಬೇಡಿಕೊಳ್ಳುವನಾಗಿ. ಇಲ್ಲಿ ನೋಡುವಾಗ ದೆವ್ವಗಳ ಹಿಂಡಿನಿಂದ ಹಿಡಿದಂಥ ಒಬ್ಬ ಮನುಷ್ಯನು ಮಾರ್ಪಟ್ಟಿದ್ದಾರೆ. ಜನರ ಮಧ್ಯದಲ್ಲಿ ವಾಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅವನ ಹಳೆಯ ಜೀವಿತ ನೋಡುವಾಗ ಅಸಹ್ಯವಾದಂಥ ಜೀವಿತ. ಆ ಅಸಹ್ಯವನ್ನು ದೇವರು ಮಾರ್ಪಡಿಸಿ ಎಲ್ಲರಿಂದ ಆ ಮನುಷ್ಯನನ್ನು ಅಂಗೀಕಾರ ಮಾಡುವಂತ ಮಾಡಿದ. ಇವತ್ತು ಅದೇ ಯೇಸು ನಿನ್ನ ಜೀವಿತವನ್ನು ಸಹ ಹೊಸದಾಗಿ ಬದಲಾಯಿಸಿ, ನಿನ್ನ ಜೀವಿತವನ್ನು ಹೊಸದಾಗಿ ಬದಲಾಯಿಸಿ ಹೊಸದಾದ ಕಾರ್ಯವನ್ನು ನಿನಗೆ ಒದಗಿಸುವನಾಗಿದ್ದಾನೆ, ಮಾಡುವನಾಗಿದ್ದಾನೆ. ಆ ದೆವ್ವದ ಹಿಡಿದಂಥ ಮನುಷ್ಯನ ಜೀವಿತವನ್ನು ರೂಪಿಸಿದ ದೇವರು ಇವತ್ತಿಗೂ ಜೀವಿಸನಾಗಿದ್ದಾನೆ. ಅಲ್ಲಿ ನೋಡುವಾಗ ಅವನು 35ನೇ ವಚನದಲ್ಲಿ ನೋಡುವಾಗ ಅಲ್ಲಿ ನೋಡುವುದಾದರೆ ಅವನು ಎಲ್ಲ ಕಾರ್ಯಗಳಿಂದ ಬಿಡಲ್ಪಟ್ಟವನಾಗಿ ಅವನ ಅದನ್ನು ತಿಳಿಸಲು ಜನರು ನಡೆದ ಸಂಗತಿಯನ್ನು ನೋಡುವುದಕ್ಕಾಗಿ ಹೊರಟು ಯೇಸುವಿದ್ದಲ್ಲಿಗೆ ಬಂದು ದೆವ್ವಗಳು ಬಿಟ್ಟು ಹೋಗಿದ್ದ ಆ ಮನುಷ್ಯನು ಬಟ್ಟೆಗಳನ್ನು ಹಾಕಿಕೊಂಡು ಸ್ವಸ್ಥ ಬುದ್ಧಿಯಿಂದ ಯೇಸುವಿನ ಪಾದದ ಬಳಿಯಲ್ಲಿ ಕುಳಿತಿರುವುದನ್ನು ಕಂಡು ಹೆದರಿದರು. ಇಲ್ಲಿ ನೋಡುವಾಗ ಯೇಸುವಿನ ಬಳಿಗೆ ಬರುವುದಕ್ಕೆ ಮುಂಚೆ ಅವನ ಹಳೆಯ ಜೀವಿತದ ದೆವ್ವಗಳ ಹಿಂಡಿನಿಂದ ಹಿಡಿದವನಾಗಿ ಬಟ್ಟೆಗಳ ಹಾಕಿಕೊಳ್ಳದೆ ಬುದ್ಧಿ ಇಲ್ಲದವನಾಗಿ ಇದ್ದಂಥ ಒಬ್ಬ ಮನುಷ್ಯನು ಜನರು ನಡೆದ ಸಂಗತಿಗಳನ್ನೆಲ್ಲ ಕೇಳಿ ಅವನನ್ನು ಹುಡುಕಿಕೊಂಡು ಬರುವಾಗ ಆಶ್ಚರ್ಯ ಪಡುವಂಥ ಕಾರ್ಯವನ್ನು ನೋಡೋಣ. ಅದೇ ಹೊಸತನ.
ಆಶ್ಚರ್ಯ ಹುಟ್ಟಿಸುವುದೇ ಹೊಸತನವಾಗಿದೆ. ದೇವರ ವಾಕ್ಯ ಇದು, ನಾನು ಹೊಸ ಕಾರ್ಯವನ್ನು ನಾನು ಮಾಡುವೆನು, ಅದು ಹಿಂದೆ ನಾನು ಮಾಡುವನಾಗಿದ್ದೇನೆ, ಅಡವಿಗಳ ಅರಣ್ಯಗಳಲ್ಲಿ ಮಾರ್ಗವನ್ನು ನಾನು ಮಾಡುವನಾಗಿದ್ದೇನೆ, ಅರಣ್ಯಗಳಲ್ಲಿ ನದಿಗಳನ್ನು ಉಂಟು ಮಾಡುವನಾಗಿದ್ದೇನೆ ಅಂತ ಹೇಳಿ ದೇವರ ವಾಕ್ಯ ಹೇಳುತ್ತೆ. ಹೊಸತನವಾದಂಥ ಕಾರ್ಯಗಳನ್ನಂದರೆ ಏನೂ ಇಲ್ಲದಿರುವ ಜಾಗದಲ್ಲಿ ಇರುವಂತೆ ಮಾಡುವ ಕಾರ್ಯಗಳು. ಎಲ್ಲ ಜನರು ಅವನನ್ನು ನೋಡಿ ತಿಳಿದುಕೊಂಡಿದ್ದರು, ಇನ್ಮೇಲೆ ಇವನ ಜೀವಿತ ಅಷ್ಟೇ, ಅವನ ಅಡವಿಗಳಲ್ಲಿ ಇರುವವನವನು, ಅವನ ಗವಿಗಳ ಸ್ಮಶಾನದಲ್ಲಿ ವಾಸ ಮಾಡಬೇಕು, ಆ ಗವಿಗಳಲ್ಲಿ ವಾಸ ಮಾಡುವನಾಗಿದ್ದಾನೆ, ಇವನಲ್ಲಿ ಯಾವ ಲೈಫ್ ಇರುವುದಿಲ್ಲ, ಇನ್ಮೇಲೆ ಇವನ ಜೀವಿತ ಇಷ್ಟೇ ಅಂತ ತಿಳಿದುಕೊಂಡಿರುವಂಥ ಸಮಯ. ನಾನು ಮೊದಲೇ ಹೇಳಿದೆ, ಅಡವಿಯು ಅರಣ್ಯವು ಪ್ರಯೋಜನಕ್ಕೆ ಇಲ್ಲದಂಥ ಜಾಗಗಳು, ಆದರೆ ದೇವರು ಅವುಗಳನ್ನು ಪ್ರಯೋಜನಕರವಾಗಿ ಮಾರ್ಪಡಿಸುವ ದೇವರಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಇವತ್ತು ನಮ್ಮ ಜೀವನಗಳಲ್ಲಿ ಅರಣ್ಯವನ್ನು ನೋಡಿರ್ಬೋದು, ಅಥವಾ ಬರಬಂಜೆಯ ಭೂಮಿಗಳನ್ನು ನಾವು ನೋಡಿರಬಹುದು. ನಮ್ಮ ಜೀವನದ ಅನೇಕ ಸ್ಥಳಗಳು ಅದು ಅಡವಿಯ ರೀತಿ ಇದ್ದಿರ್ಬೋದು, ಆದರೆ ದೇವರು ಅಲ್ಲಿ ಮಾರ್ಗವನ್ನು, ನದಿಯನ್ನು ಸಮಾಧಾನವನ್ನು ಕೊಡುವ ಸೂಚಿಸುತ್ತದೆ. ದಾರಿ ನಮ್ಮನ್ನು ನಡೆಸುವುದಕ್ಕಾಗಿ ಸೂಚಿಸುತ್ತದೆ. ನಮ್ಮ ಜೀವನವನ್ನು ಮಾರ್ಗವನ್ನು ಅದು ಸೂಚಿಸುತ್ತದೆ. ಈ ರೀತಿಯಾಗಿ ದೇವರು ನಮಗೆ ಮಾಡೋನಾಗಿದ್ದಾನೆ. ಈ ದೆವ್ವದ ಹಿಂಡುಗಳನ್ನು ಹಿಡಿದಂಥ ಮನುಷ್ಯನ ಜೀವನದಲ್ಲಿ ಯೇಸು ಬಂದಾಗ ಮಾರ್ಪಾಡು ಬಂದಿತು. ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ನನ್ನ ಪ್ರಿಯ ಸಹೋದರ ಸಹೋದರಿ, ತಾಯಿ ತಂದೆ, ಯಾರೇ ಆಗಿ ನೀವಿರ್ಬೋದು, ಈ ಕಾರ್ಯಕ್ರಮ ನೋಡ್ತಿರುವಾಗ ದೇವರು ವಾಕ್ಯ ಹೇಳುತ್ತಾ ಇದೆ. ಈ aasare TVಯ ಮುಖಾಂತರವಾಗಿ ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ನಿನ್ನಲ್ಲಿ ಹೊಸ ಕಾರ್ಯವನ್ನು ನಾನು ಮಾಡುತ್ತೇನೆ, ಹಳೆಯ ಕಾರ್ಯಗಳು ಗತಿಸಿ ಹೋಗೋದು, ಇದೋ ಎಲ್ಲ ಹಳೆಯ ಕಾರ್ಯಗಳು ಅಳಿದು ಹೋಗಿದ್ದು, ಇದೋ ನಾನು ಹೊಸ ಕಾರ್ಯವನ್ನು ನಾನು ಮಾಡುವೆನು ಅಂತ ದೇವರು ಹೇಳುತ್ತಾ ಇದ್ದಾರೆ. ಹಳೆಯ ಕಾರ್ಯಗಳೆಲ್ಲ ಹೋಯ್ತು. ಈ ದೆವ್ವ ಹಿಡಿದ ಮನುಷ್ಯನ ಜೀವಿತವನ್ನು ನೋಡುವಾಗ ಆಶ್ಚರ್ಯ ಪಡುವಂತೆ ಮಾಡಿದರು. ಹೌದು ಪ್ರಿಯರೇ, ನಿನ್ನ ಕುಟುಂಬವನ್ನು ನೋಡಿ ಆಶ್ಚರ್ಯ ಪಡುವಂಥ ಹೊಸ ಕಾರ್ಯಗಳನ್ನು ದೇವರು ಮಾಡುತ್ತಾನೆ. ಇಲ್ಲಿ ನೋಡುವಾಗ 35ನೇ ವಾಕ್ಯದಲ್ಲಿ ನಾನು ನೋಡುವಾಗ, ಅವನು ಸ್ವಸ್ಥ ಬುದ್ಧಿಯಿಂದ ಬಟ್ಟೆಗಳನ್ನು ಹಾಕಿಕೊಂಡು ಯೇಸುವಿನ ಪಾದಗಳಲ್ಲಿ ಕುಳಿತಿರುವುದನ್ನು ಜನರು ಕಂಡು ಹೆದರಿದರು. ನಿನಗೆ ದೇವರು ಮಾಡುವ ಕಾರ್ಯಗಳು ಜನರು ಆಶ್ಚರ್ಯಪಟ್ಟು ಭಯಪಡುವ ರೀತಿ ದೇವರು ನಿನಗೆ ಮಾಡಲಿಕ್ಕಿದ್ದಾನೆ. ಕಾರಣ, ನಾವು ಆರಾಧಿಸುವ ದೇವರು ಮಾಡುವಂಥ ಕಾರ್ಯಗಳು ಜನರಿಗೆ ಅಸಾಧ್ಯವಾದ ಕಾರ್ಯಗಳನ್ನು ದೇವರು ಮಾಡುವನಾಗಿದ್ದಾನೆ. ಅಷ್ಟು ವರ್ಷಗಳು ಅವನು ದೆವ್ವಗಳ ಹಿಂಡಿಗಳಿಂದ ಹಿಡಿದು ಅಲ್ಲಿ ವಾಕ್ಯಗಳಲ್ಲಿ ನೋಡುವಾಗ ಆ ಲೂಕನು ಈ ರೀತಿ ಬರೀತಾ ಇದ್ದಾನೆ, ಅವನಿರುವ ಸ್ಥಳಗಳಿಗೆ ಯಾರೂ ಹೋಗೋದಿಲ್ಲ. ಅವನೇನು ಮಾಡ್ತಾನೆ, ಬರೋರ್ನ ಹೋಗೋರ್ನ ಹೊಡೆಯೋದು, ಬಾಧೆ ಪಡಿಸುವಂಥ ಒಬ್ಬ ಮನುಷ್ಯನಾಗಿದ್ದನು. ಆದರೆ ಯೇಸು ಅವನ ಜೀವಿತದಲ್ಲಿ ಬಂದ ನಂತರ ಅವನು ಸಾಧುವಾಗಿ ಮನುಷ್ಯನಾಗಿ ಮಾರ್ಪಟ್ಟನು. ನಾವು ಅನೇಕ ಕಾರ್ಯಗಳಲ್ಲಿ ನಾವು ನೋಡಬಹುದು. ಕೆಲವರು ನಮ್ಮ ಮುಂದೆ ನಾವು ವಿಶ್ವಾಸಿಗಳ ಜೀವಿತ ನೋಡಬಹುದು, ಇಲ್ಲಾಂದರೆ ನಿಮ್ಮ ಜೀವಿತದಲ್ಲಿ ನೀವು ನೆನೆಸಿ ನೋಡಿರ್ಬೋದು. ಯೇಸುವ ಬರೋದಕ್ಕೆ ಮುಂಚೆ ನಿನ್ನ ಜೀವಿತ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ, ಜನರು ನಿನ್ನೊಂದಿಗೆ ಯಾವ ರೀತಿ ವರ್ತಿಸುತ್ತಾ ಇದ್ದಾರೆ, ಯೇಸುವ ಅರಿಯೋದಕ್ಕೆ ಮುಂಚೆ ನಿನ್ನ ಪರಿಸ್ಥಿತಿ ಹೇಗಿತ್ತು, ಯೇಸುವನ್ನು ಅರಿತುಕೊಂಡ ಮೇಲೆ ನಿನ್ನ ಜೀವನ ಯಾವ ರೀತಿ ಇದೆ ಎಂದು ನೀನು ಚೆನ್ನಾಗಿ ಅರಿತವನಾಗಿದ್ದೀಯ. ಹೌದು ಪ್ರಿಯರೇ, ಯೇಸು ಬಳಿಯಲ್ಲಿ ಬರುವಾಗ, ಯೇಸು ನಮ್ಮ ಜೀವಿತದಲ್ಲಿ ಬರುವಾಗ ಅಲ್ಲಿ ಮಾರ್ಪಾಡು ಉಂಟಾಗೋದು. ಇಲ್ಲಿ ನೋಡುವಾಗ ಆಶ್ಚರ್ಯ ಪಡುವಂಥ ಒಂದು ಕಾರ್ಯ, ಯೇಸುವ ಲೈಫನ್ನು, ಜೀವಿತವನ್ನು ಮಾರ್ಪಡಿಸುವ ದೇವರು, ನಮ್ಮ ಜೀವಿತಗಳನ್ನು ಮಾರ್ಪಡಿಸುವ ದೇವರು ಆತನು. ಆತನ ಬಳಿಗೆ ಬರುವವರನ್ನು ಅವ್ರನ್ನ ಇದ್ದಾಗೆ ಇರಿಸುವ ದೇವರಲ್ಲ. ನಾನು ಅನೇಕ ಕಾರ್ಯಗಳನ್ನು ನಿಮ್ಮ ಬಳಿಗೆ ನಾನು ಹಂಚ್ಕೊಳ್ಳುತ್ತಾ ಇರಬೇಕೆಂದು ನಾನು ಆಶಿಸುತ್ತೇನೆ. ಒಂದೊಂದು ಸಂಚಿಕೆಯಲ್ಲಿ ಒಬ್ಬೊಬ್ಬರ ಜೀವಿತನ ನಾವು ನೋಡುತ್ತಾ ಇದ್ದೀವಿ. ಈ ದಿನದಲ್ಲೂ ಸಹ ಒಬ್ಬ ಬೇಡವೆಂದು ಎನಿಸಿದ ಒಬ್ಬ ಮನುಷ್ಯ, ಜನರಿಂದ ದೂರವಿದ್ದ ಮನುಷ್ಯ ಯೇಸು ಸಂಧಿಸಿದ ನಂತರ ಅವನು ಎಲ್ಲರಿಂದ ಅಂಗೀಕರಿಸಲ್ಪಡುವಾಗ ಜನರ ಮಧ್ಯದಲ್ಲಿ ಕುಳಿತ ಅವನು ಹೇಗಿದ್ದನಂದರೆ, ಮೊದಲನೇದಾಗಿ ಅವನು ಬಟ್ಟೆ ಹಾಕಿಕೊಳ್ಳದೆ ನಗ್ನವಾಗಿದ್ದಂಥ ಮನುಷ್ಯ ಅವನು ದೆವ್ವ ಇಡುವಾಗ ನಗ್ನವಾಗಿದ್ದನು. ಇವತ್ತು ಅನೇಕ ಜನರು ದೇವರು ಒದಗಿಸಿಕೊಡುವ ರಕ್ಷಣೆ ವಸ್ತ್ರವಿಲ್ಲದೆ ಅವರು ನಗ್ನರಾಗಿದ್ದಾರೆ. ದೇವರು ಕೊಡುವ ಸ್ತುತಿಯ ವಸ್ತ್ರವಿಲ್ಲದೆ ಅವರು ನಗ್ನವಾಗಿದ್ದಾರೆ. ದೇವರು ಕೃಪಾ ವಸ್ತ್ರವಿಲ್ಲದೆ ನಗ್ನರಾಗಿದ್ದಾರೆ. ಆದರೆ ಯೇಸುವ ಬಳಿಗೆ ಬರುವಾಗ ಆತನು ಘನಪಡಿಸಿದ ವಸ್ತ್ರದಿಂದ ನಿನ್ನನ್ನು ಒದಗಿಸಿ, ನಿನ್ನ ಘನಪಡಿಸಿ ನಿನ್ನ ಜೀವನದಲ್ಲಿ ಹೊಸ ಕಾರ್ಯ. ಅದು ಹೊಸ ಕಾರ್ಯ ಏನಂದರೆ, ನಿನ್ನ ದೇವರ ಮಗುವಾಗಿ ಮಾರ್ಪಟ್ಟ ಒಂದು ಕಾರ್ಯವು. ನಿನ್ನನ್ನು ಸೈತಾನನ ಕೈಯಿಂದ ಬಿಡಿಸಿ, ನಿನ್ನ ನಗ್ನತೆಯನ್ನು ತನ್ನ ವಸ್ತ್ರವನ್ನು ಕೊಟ್ಟು ಮುಚ್ಚಿ, ನಿನ್ನ ಘನಪಡಿಸುವ ಘನತೆಯ ವಸ್ತ್ರವನ್ನು ಕೊಟ್ಟು ಆತನ ಮಗನಾಗಿ ಮಾರ್ಪಡಿಸುವುದೇ ಹೊಸ ಕಾರ್ಯವಾಗಿದೆ. ಹೌದು ಪ್ರಿಯರೇ, ದೇವರು ಇವತ್ತು ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ಯೆಶಾಯ 43:19 ಹೇಳಿದ ಪ್ರಕಾರ, ಇದೋ ನಾನು ಹೊಸ ಕಾರ್ಯವನ್ನು ನಾನು ಮಾಡುವೆನು, ಅದು ಈಗಲೇ ನಾನು ಮಾಡುತ್ತಾ ಇದ್ದೇನೆ, ಅದು ಈಗಲೇ ತಲೆದೋರುವುದು ಅಂತ ಹೇಳಿದ ಪ್ರಕಾರವಾಗಿ ಈ ಕಾರ್ಯಕ್ರಮ ನೋಡುತ್ತಿರುವಾಗ ನಿನ್ನ ಹೊಸತನದನ್ನು ದೇವರು ಮಾಡುವನಾಗಿದ್ದಾನೆ. ಹೊಸ ಕಾರ್ಯಗಳನ್ನು ನಿನ್ನ ಜೀವಿತದಲ್ಲಿ ಮಾಡುತ್ತಾ ಇದ್ದಾನೆ. ನಿನ್ನಲ್ಲಿ ಏನೋ ಒಂದು ಪರಿವರ್ತನೆ ಆಗ್ತಾ ಇದೆ, ಅದೇ ಹೊಸತನ. ಹೌದು, ನನ್ನ ಜೀವಿತದಲ್ಲಿ ಈ ಕಾರ್ಯವನ್ನು ಬದಲಾಗಿಸುವುದು ಯೇಸುವಿಂದ ಸಾಧ್ಯ ಅಂತ ಹೇಳ್ತಾ ಇದೆಯಲ್ಲ, ಅದೇ ನಿನ್ನಲ್ಲಿ ಉಂಟಾಗೋ ಹೊಸತನ.
ಆತನ ಬಳಿಗೆ ಬಂದಾಗ ಆತನು ಜನರು ಕಂಡು ಆಶ್ಚರ್ಯಪಟ್ಟಾಗೆ ನಿನ್ನ ಜೀವಿತವು ಆಶ್ಚರ್ಯವಾಗಿ ಮಾರ್ಪಡುವುದಾಗಿದೆ. ಇದು ವಾಕ್ಯದ ಮುಖಾಂತರ ನಾನು ಹೇಳಿ ಇಷ್ಟಪಡೋದು ಅಂದರೆ, ಹೊಸತನವನ್ನು ಎದುರು ನೋಡು. ದೇವರು ಹೊಸವನ್ನು ಮಾಡುವ ಕಾರ್ಯವಾಗಿದೆ. ಅದು ಯೇಸುವಿಂದಲೇ ಸಾಧ್ಯ. ಯಾರ ಜೀವಿತದಲ್ಲಿ ಯೇಸು ಬರುತ್ತಾರೋ ಅವರ ಜೀವಿತದಲ್ಲಿ ಹೊಸತನವನ್ನು ನೋಡ್ಬೋದು. ಯಾರ ಮನೆಯಲ್ಲಿ ಯೇಸು ಬರುತ್ತಾರೋ ಅವರ ಮನೆಯಲ್ಲಿ ಹೊಸತನವನ್ನು ನೋಡಬಹುದು. ಆ ಹೊಸತನವನ್ನು ನೀನು ಅನುಭವಿಸಬೇಕಾದರೆ ಒಂದು ಕಾರ್ಯ ನೀನು ಮಾಡಬೇಕು. ಇವತ್ತು ಯೇಸುವಿನ ಬಳಿಗೆ ಓಡಿ ಬನ್ನಿ. ನಿನಗಾಗಿ ಪ್ರಾಣ ಕೊಟ್ಟ ಆ ಯೇಸು ಕ್ರಿಸ್ತನ ಬಳಿಗೆ ಓಡಿ ಬನ್ನಿರಿ. ಅವನು ಯೇಸುವಿನ ಬಳಿಗೆ ಬಂದಾಗ ಅವನ ಜೀವನ ಮಾರ್ಪಟ್ಟಿತು, ಅವನ ಬಿಡುಗಡೆಯಾಯಿತು. ಇವತ್ತು ನೀನು ಯಾವ ಸ್ಥಿತಿಯಲ್ಲಿ ಇದ್ರೂ ಯೇಸು ಬಳಿಗೆ ಓಡಿ ಬಂದುಬಿಡು. ಯೇಸುವಿನ ಬಳಿಗೆ ನೀನು ಓಡಿ ಬಾ, ಯೇಸುವನ್ನು ಹುಡುಕಿ ಬಾ, ಯೇಸುವಿನ ಹತ್ರ ನೀನು ಹಿಂದಿರುಗಿ ಬಾ, ಯೇಸುವಿನ ಬಳಿಗೆ ನೀನು ಪ್ರೀತಿಯಿಂದ ಬಾ. ಆತನನ್ನು ಸೇರಿಸಿಕೊಂಡು ನಿನ್ನ ಜೀವಿತವನ್ನು ಹೊಸದಾಗಿ ಮಾರ್ಪಡಿಸುವನಾಗಿದ್ದಾನೆ. ದೇವರ ವಾಕ್ಯವು ಸುಳ್ಳಾಡದು. ನಾವು ಹೊಸ ಕಾರ್ಯವನ್ನು ಮಾಡುತ್ತೇನೆ ಅಂದರೆ ಆತನು ಹೊಸ ಕಾರ್ಯವನ್ನು ಮಾಡುವನಾಗಿದ್ದಾನೆ. ಇವತ್ತು ದೇವರು ಹೊಸ ಕಾರ್ಯವನ್ನು ನಿನ್ನೊಳಗೆ ಮಾಡುವನಾಗಿದ್ದಾನೆ. ಸತ್ಯವೇದದಲ್ಲಿ ಅನೇಕ ಜನರ ಜೀವಿತವನ್ನು ಬದಲಾಯಿಸಿದ ದೇವರು ಇವತ್ತು ನಿನ್ನ ಜೀವಿತವನ್ನು ಬದಲಾಯಿಸುವ ಶಕ್ತನಾಗಿದ್ದಾನೆ. ನಾವು ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ರಕ್ಷಕನಾದ ಯೇಸುವೆ, ನಿನ್ನ ಹೊಸತನವಾದ ಕಾರ್ಯವನ್ನು ನಮ್ಮಲ್ಲಿ ನಡೆಸಬೇಕೆಂದು ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ನಿನ್ನ ಜನರಲ್ಲಿ ಹೊಸತನವಾದಂಥ ಕಾರ್ಯಗಳನ್ನು ಮಾಡಬೇಕೆಂದು ನಾನು ಬೇಡಿಕೊಳ್ಳುತ್ತಾ ಇದ್ದೀನಪ್ಪ. ಎಷ್ಟು ಜನರು ಅಪ್ಪ ಇವತ್ತು ನನಗೆ ಈ ಕಾರ್ಯವು ಮಾರ್ಪಡಿಸಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದಾರೋ, ನನ್ನ ಜೀವನ ಈ ವಚನದ ಪ್ರಕಾರವಾಗಿ ಯೆಶಾಯ ಬರೆದ ಪ್ರವಾದನ ಗ್ರಂಥ 43:19 ಪ್ರಕಾರವಾಗಿ ಹೊಸ ಕಾರ್ಯವನ್ನು ನಾನು ಎದುರು ನೋಡುತ್ತಾ ಇದ್ದೇನೆ ಅಂತ ಕೇಳುವವರಿಗೆ ನೀನು ಹೊಸ ಕಾರ್ಯವನ್ನು ಮಾಡಬೇಕೆಂದು ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಬಳಿ ಬೇಡುವವರಿಗೆ ಎಲ್ಲವೂ ದೊರಕುವುದಾಗಿದೆ. ಹೌದು ತಂದೆಯೇ, ನಿನ್ನ ಸಮ್ಮುಖದಲ್ಲಿ ಬೇಡಿಕೊಳ್ಳುವರು ಪ್ರತಿಯೊಬ್ಬರು ಹೊಂದಿಕೊಳ್ಳುವರೆಂದು ಮಾತಿನ ಪ್ರಕಾರವಾಗಿ ಈ ಜನರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಅವರಲ್ಲಿ ಹೊಸತನ ಉಂಟಾಗಲಿ ಎಂದು ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಕೃಪೆಯಿಂದ ತುಂಬಿಸಿ ಅವರಲ್ಲಿ ಹೊಸ ಕಾರ್ಯವನ್ನು ಮಾಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಅನೇಕ ಆಯಾ ರೀತಿಯಲ್ಲಿ ಸೈತಾನನು ಅವರ ವಸ್ತ್ರಗಳನ್ನು ತೆಗೆದು ಅವರನ್ನು ನಗ್ನವಾಗಿ ಅವಮಾನದ ಚಿಹ್ನೆಯಾಗಿ ಮಾಡಿರಬಹುದು. ಆದರೆ ನಾವು ವಾಕ್ಯದಲ್ಲಿ ಓದಿದಂತೆ ದೆವ್ವದ ಹಿಂಡುಗಳನ್ನು ಹಿಡಿದಂಥ ಮನುಷ್ಯನು ಅವನ ನಗ್ನವನ್ನು ನೀನು ಹೋಗಲಾಡಿಸಿ ನಿನ್ನ ಅಯಾ ಕೃಪೆಯಿಂದ ತುಂಬಿಸಿ ಅವನ ವಸ್ತ್ರ ಧರಿಸುವನಾಗಿ ಸ್ವಸ್ಥ ಬುದ್ಧಿಯುಳ್ಳವನಾಗಿ ಮಾರ್ಪಡಿಸಿದ ನಿನ್ನ ಕೃಪೆಯಾಗಿದೆ. ಆ ದೇವರೇ, ಆ ಕೃಪೆಯಿಂದ ತುಂಬಿಸಿ ನಡೆಸು.
ನಾಚಿಕೆಯಿಂದ ಅಪ್ಪ ಇರುವಂಥ ಪ್ರತಿಯೊಬ್ಬರನ್ನು ನಿನ್ನ ಘನತೆಯ ವಸ್ತ್ರದಿಂದ ಒದಗಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಅವರ ಜೀವಿತಗಳಲ್ಲಿ ಹೊಸತನವನ್ನು ನೋಡಲಿ, ಹೊಸ ಕಾರ್ಯಗಳು ನಡೆಯಲಿ ಎಂದು ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಕೃಪೆಯಿಂದ ಆವರಿಸಿಕೊಂಡು ನಡೆಸು, ಯೇಸು ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯ ವೀಕ್ಷಕರೇ, ನಾನು ನಂಬುತ್ತೇನೆ ಈ ವಾಕ್ಯದ ಪ್ರಕಾರವಾಗಿ ದೇವರು ಹೊಸ ಕಾರ್ಯವನ್ನು ನಿಮಗೆ ಮಾಡಲಿದ್ದಾನೆ. ಹೊಸ ಕಾರ್ಯ ಅನ್ನುವುದು ಏನೋ ಒಂದು ಆಶೀರ್ವಾದದಲ್ಲ, ಆರ್ಥಿಕವಾದ ಕಾರ್ಯವಲ್ಲ, ಆತ್ಮಿಕವಾದ ಹೊಸ ಕಾರ್ಯವನ್ನು ದೇವರು ಮಾಡುವನಾಗಿದ್ದಾನೆ. ತಪ್ಪದೇ ವೀಕ್ಷಿಸ್ತಾ ಇರಿ, aasare TVಯನ್ನು ನೋಡುತ್ತಾರಲೇ ಇರಿ. ಮುಂಬರುವ ದಿನಗಳಲ್ಲಿ ಮತ್ತೊಂದು ಹೊಸ ಸಂದೇಶದೊಂದಿಗೆ ನಿಮ್ಮನ್ನು ವೀಕ್ಷಿಸುವವರೆಗೂ ದೇವರ ನಾಮದಿಂದ ನಿಮ್ಮಿಂದ ಬಿಡುಗಡೆ ಒಂದು ಹೋಗುವನು ನಿಮ್ಮನ್ನು ಆರೈಸಿ ಹೋಗುತ್ತಾ ಇದ್ದೇನೆ. ದೇವರು ನಿಮ್ಮೊಂದಿಗಿರಲಿ. ಆಮೇನ್.